ಅಭಿವೃದ್ಧಿ ಹೆಸರಿನಲ್ಲಿ ಭಾನುವಾರ ರಾತ್ರೋರಾತ್ರಿ ನಗರದ ಆರ್ಸಿ ರಸ್ತೆ ಬದಿಯಲ್ಲಿರುವ ಬೃಹತ್ ಗಾತ್ರದ ಮರಗಳ ಮಾರಣ ಹೋಮ ನಡೆದಿದ್ದು, ಈ ಬಗ್ಗೆ ಸಾರ್ವಜನಿಕರು ಹಾಗೂ ಪರಿಸರ ಪ್ರೇಮಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಲೆನಾಡು ಜನಪರ ಹೋರಾಟ ಸಮಿತಿ ಅಧ್ಯಕ್ಷ ಕಿಶೋರ್ ಅವರು ಮಾತನಾಡಿ, ಅಭಿವೃದ್ಧಿ ಹೆಸರಿನಲ್ಲಿ ನಗರದಲ್ಲಿ ನಿರಂತರವಾಗಿ ಮರಗಳ ಮಾರಣ ಹೋಮ ನಡೆಯುತ್ತಿದೆ ಎಂದರು.
ಹಾಸನ ನಗರದಲ್ಲಿ ನಿರಂತರವಾಗಿ ಮರಗಳನ್ನು ಕಡಿತಾ ಇದ್ದಾರೆ. ಮರಗಳು ತುಂಬ ಅವಶ್ಯಕ. ಈಗಾಗಲೇ ಹಾಸನ ನಗರದಲ್ಲಿ ಅನೇಕ ಉದ್ಯಾನವನಗಳು, ಕೆರೆಕಟ್ಟೆಗಳು ಎಲ್ಲವೂ ನಾಶವಾಗಿದ್ದಾವೆ. ಮರಗಳು ನಮಗೆ ಆಕ್ಸಿಜನ್ ಕೊಡುವಂಥ ಕೆಲಸ ಮಾಡ್ತವೆ, ನಗರವನ್ನು ತಂಪಾಗಿಡ್ತವೆ, ಮತ್ತು ನೆರಳನ್ನು ಕೊಡ್ತವೆ. ಅನೇಕ ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ ಆಶ್ರಯ ತಾಣವಾಗಿರ್ತವೆ. ಅಂಥ ಮರಗಳನ್ನು ಕಡಿತಾ ಇರೋಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನು ತಕ್ಷಣ ನಿಲ್ಲಿಸಲೇಬೇಕು. ಇದನ್ನು ಯಾವ ಕಾರಣಕ್ಕೂ ನಾವು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನೆ ಏನು RC ರೋಡಲ್ಲಿ ಮರಗಳನ್ನು ಕಡ್ದಿದ್ದಾರೆ ಜನತಾ ನರ್ಸಿಂಗ್ ಹೋಮ್ ಎದುರುಗಡೆ. ಅದರಿಂದ ನಮಗೆ ಭಾಳ ಬೇಸರ ಆಗಿದೆ. ಇದನ್ನು ತಕ್ಷಣ ನಿಲ್ಲಿಸಬೇಕು. ಅರಣ್ಯ ಇಲಾಖೆ ಯಾಕೆ ನಿಷ್ಕ್ರಿಯವಾಗಿದೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ನಾವು ಮೇಲಧಿಕಾರಿಗಳಿಗೂ ಸಹ ಇದ್ರ ಬಗ್ಗೆ ಬರಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಈ ಕಡಿಯೋದು ನಿಲ್ಲಿಸಲಿಲ್ಲ ಅಂದರೆ ನಾವೆಲ್ಲರೂ ಸೇರಿ, ಪರಿಸರ ಪ್ರೇಮಿಗಳು ಮತ್ತು ಹಾಸನ ನಗರ ಜನತೆ ಎಲ್ಲರೂ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಗಾಳಿ, ನೆರಳು ನೀಡಿ ನಗರಕ್ಕೆ ತಂಪು ನೀಡುವ ಮರಗಳು ಪಕ್ಷಿಗಳಿಗೂ ಆಶ್ರಯ ನೀಡುತ್ತಿವೆ. ಅಲ್ಲದೆ ನಗರದ ಸೌಂದರ್ಯವನ್ನು ಹೆಚ್ಚಿಸುವ ಮರಗಳ ಮಾರಣ ಹೋಮ ಅಕ್ಷಮ್ಯ ಅಪರಾಧವಾಗಿದ್ದು, ಇದೊಂದು ವೈಜ್ಞಾನಿಕ ಕೆಲಸವಾಗಿದೆ ಎಂದರು. ಸ್ಥಳೀಯ ನಿವಾಸಿ ನಿರಂಜನ್ ಮಾತನಾಡಿ, ರಾತ್ರೋರಾತ್ರಿ ನಡೆದಿರುವ ಮರಗಳ ಮಾರಣ ಹೋಮ ಮಾಡಿರುವುದು ಖಂಡನೀಯ. ಮರಗಳನ್ನು ಬೆಳೆಯುವ ಕಷ್ಟ ಬೆಳೆಗಾರರಿಗೆ ಗೊತ್ತು. ಕೋವಿಡ್ ಸಂದರ್ಭದಲ್ಲಿ ಅಗತ್ಯವಿರುವ ಆಮ್ಲಜನಕ ನೀಡುವ ಮರಗಳನ್ನೇ ಕಡಿಯಲು ಬಿಟ್ಟಿರುವ ಸರ್ಕಾರ ಮರಗಳನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು. ಇಲ್ಲವಾದರೆ ಮುಂದಿನ ಪೀಳಿಗೆ ಭಾರಿ ದೊಡ್ಡ ದಂಡ ತೆರಬೇಕಾಗುತ್ತದೆ ಎಂದರು.
ಅದೇ ರಾತ್ರೋರಾತ್ರಿ ಮರಗಳನ್ನ ಕಟ್ ಮಾಡಿ ಉಳಿಸಿದ್ದಾರೆ. ಒಂದು ಮರನ ಬೆಳೆಯೋದಕ್ಕೆ ಎಷ್ಟು ಕಷ್ಟ ಅನ್ನೋದು ನಮ್ಗೆ ಗೊತ್ತಿದೆ. ಯಾಕೆಂದ್ರೆ ನಾವು ಬೆಂಗಳೂರಲ್ಲಿ ಒಂದು ಫೌಂಡೇಶನ್ ನಡೆಸ್ತಾ ಇರೋದ್ರಿಂದ ವರ್ಷಕ್ಕೆ ಇಷ್ಟು ಮರಗಳಂತ ಗಿಡಗಳನ್ನ ಅಂತ ಹಾಕ್ತೀವಿ. ಆದ್ರೆ ಇವ್ರು ಕಡಿತಾ ಇರೋ ಮರಗಳು ಎಷ್ಟು ಆಕ್ಸಿಜನ್ ಕೊಡುತ್ತೆ? ಕೋವಿಡ್ ಬೇರೆ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಕೋವಿಡ್ ಟೈಮಲ್ಲಿ ಒಂದು ಮರ ಇಷ್ಟು ಆಕ್ಸಿಜನ್ ಕೊಡುತ್ತೆ, ಇಷ್ಟು ಆಕ್ಸಿಜನ್ ಬೇಕು, ಇಷ್ಟು ಆಕ್ಸಿಜನ್ ಕೊರತೆ ಅಂತ ಹೇಳ್ತಿದ್ದವ್ರು ಇವತ್ತು ಅದೇ ಸರ್ಕಾರದಿಂದ ಮರಗಳನ್ನ ಇದು ಮಾಡೋದಕ್ಕೆ ಬಿಟ್ಟಿದ್ದಾರೆ. ಇದು ಏನ್ ನಡೀತಾ ಇದೆ ಹಾಸನ್ ಡಿಸ್ಟಿಕ್ ಅಲ್ಲಿ ಅನ್ನೋದು ದೇವರಾಣೆಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬಟ್ ಅದೇ ಮರಗಳನ್ನ ದಯವಿಟ್ಟು ಆದಷ್ಟು ಉಳಿಸ್ಕೊಳ್ಳಿ. ನಿಮಗಲ್ದಿದ್ರು ಮುಂದಿನ ಪೀಳಿಗೆಗೋಸ್ಕರನಾರು ಮರಗಳನ್ನ ಉಳಿಸ್ಕೊಳ್ಳಿ. ಅದು ಎಷ್ಟು ನಿಮಗೆ ಫ್ರೀಯಾಗಿ ನಿಮಗೆ ಸರ್ವಿಸ್ ಕೊಡ್ತಾ ಇದೆ ಅನ್ನೋದನ್ನ ದಯವಿಟ್ಟು ಯಾವ್ದಾದ್ರು ಬುಕ್ಕಲ್ಲಾಗ್ಲಿ ಅಥವಾ ಯಾವ್ದಾದ್ರು ಒಂದು ಮ್ಯಾಗಝಿನಲ್ಲಾಗ್ಲಿ ಓದಿ ತಿಳ್ಕೊಳ್ಳಿ. ಹೆಚ್ಚು ಕಮ್ಮಿ ಇವೆಲ್ಲ ಒಂದು 40ರಿಂದ 60 ವರ್ಷದ ಹತ್ತತ್ರ ಇದೆ ಮರಗಳಿವು. ಅದರ ಸುತ್ತಳತೆ ನೋಡಿ, ಅದ್ರದ್ದು ನೋಡಿದ್ರೆ ಗೊತ್ತಾಗುತ್ತೆ ಅದರ ಸೈಜ್ ಎಷ್ಟಿದೆ ಅಂತ. ಸೊ ಹಾಗಾಗಿ ದಯವಿಟ್ಟು ಮರಗಳನ್ನ ಉಳಿಸ್ಕೊಳ್ಳಿ. ಹಾಸನ ಜಿಲ್ಲೆಯಲ್ಲಿ ಕೇಳ್ಕೊಳ್ಳೋದಷ್ಟೇ, ನೀವು ಏನು ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಮಾಡಿ, ಅಭಿವೃದ್ಧಿ ಮಾಡಬೇಡಿ ಅಂತ ಯಾರು ಹೇಳಲ್ಲ. ಆದ್ರೆ ಆದಷ್ಟು ದಯವಿಟ್ಟು ಮರಗಳನ್ನ ಉಳಿಸ್ಕೊಂಡು ಅಭಿವೃದ್ಧಿ ಮಾಡಿ. ಯಾಕಂದ್ರೆ ಇದೇ ತರ ಮರ ನಿಮಗೆ ಬೆಳಿಬೇಕು ಅಂದ್ರೆ 60 ವರ್ಷ ಆಗುತ್ತೆ. ಅಂದ್ರೆ ಈಗಿನ ಒಬ್ಬ ಮನುಷ್ಯನ ಆಯಸ್ಸನ್ನ ಲೆಕ್ಕ ಹಾಕಿದ್ರೆ ಒಬ್ಬ ಮನುಷ್ಯನ ಜೀವಿತಾವಧಿಯಲ್ಲಿ ಇದೊಂದು ಮರ ಬೆಳೆಯೋಕ್ಕಾಗುತ್ತೆ. ಸೊ ದಯವಿಟ್ಟು ಪರಿಸರನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ.
ಪರಿಸರ ಪ್ರೇಮಿ ರಾಜೇಗೌಡ ಮಾತನಾಡಿ, ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಬೃಹತ್ ಗಾತ್ರದ ಮರಗಳನ್ನು ಸರ್ಕಾರ ನೆಲಕ್ಕೆ ಉರುಳಿಸಿದ್ದು, ಮರಗಳನ್ನು ಕಡಿದು ಆ ಸ್ಥಳಕ್ಕೆ ಆಕ್ಸಿಜನ್ ಸಿಲಿಂಡರ್ ಇಡಲು ಸರ್ಕಾರ ಪ್ಲಾನ್ ಮಾಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲಿ ಹಾಸನ ನಗರದಲ್ಲಿ ಸುಮಾರು 20 ವರ್ಷದಿಂದ ಸಾವಿರಾರು ಗಿಡ ಮರ ನೆಟ್ಟಿದ್ದೀವಿ. ನಮ್ಮ ಸಂಘಟನೆ ಮುಖಾಂತರ ನೆಟ್ಟು ಬೆಳೆಸ್ತಾ ಇದ್ದೀವಿ. ಅದೇ ರೀತಿ ಆಡಳಿತ ವರ್ಗದವರು ಗಿಡ ಮರಗಳನ್ನ ನಿರ್ನಾಮ ಮಾಡ್ತಾ ಇದ್ದಾರೆ. ಮರ ಗಿಡಗಳು ಬೇಕಾಗೇ ಇಲ್ಲ ಅನ್ನೋ ರೀತಿ ಈಗ ಮರ ಗಿಡಗಳನ್ನ ಕಡಿದು ಅಲ್ಲಿ ಎಲ್ಲ ಆಕ್ಸಿಜನ್ ಸಿಲಿಂಡರ್ಗಳು ಇಡೋಕೆ ಮಾಡ್ತಾ ಇದ್ದಾರೆ. ಈ ಜನಗಳಿಗೆ ಗಾಳಿ ಆಮ್ಲಜನಕ ಸಿಗಬೇಕು ಅಂದರೆ ಮರ ಗಿಡ ಇರಬೇಕು. ಹಿರಿಯರು ಸಾವಿರಾರು ವರ್ಷದಿಂದ ಮರ ಗಿಡ ಬೆಳೆಸ್ಕೊಂಡು ಅವರ ಆರೋಗ್ಯ ಕಾಪಾಡ್ಕೊಂಡು ಬಂದಿದ್ರು. ಈಗ ಗಿಡಗಳನ್ನೆಲ್ಲ ಕಡಿದು ಹಾಸ್ಪಿಟ್ಲುಗಳಲ್ಲಿ ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡು ಆಕ್ಸಿಜನ್ ಕೊಡ್ತಾಯಿದ್ದಾರೆ. ಕಾಡಿದ್ರೆ ನಾಡು ಅನ್ನೋ ಒಂದು ನಾಣ್ಣುಡಿ ಇದೆ. ಆದರೆ ಈಗ ಬರೀ ಕಾಂಕ್ರೀಟ್ ಕಾಡು ಮಾಡ್ತಾಯಿದ್ದಾರೆ. ಮರ ಗಿಡಗಳನ್ನು ಮಕ್ಕಳು ನೋಡಲಿಕ್ಕೂ ಸಿಗಲ್ಲ ಅನ್ನೋ ಸ್ಥಿತಿ ಬರ್ತಾಯಿದೆ. ಮುಂದೆ ಮಕ್ಕಳಿಗೆ ನಾವು ಹೀಗೀಗೆ ಮರಗಿಡಗಳಿದ್ದು ನಾವು ಅದರಿಂದ ಗಾಳಿಗೆ ಆ ವಾತಾವರಣದಲ್ಲಿ ಬದುಕಿದ್ದು ಅಂತ ಹೇಳಬೇಕಾದ ಪರಿಸ್ಥಿತಿ ಬಂದಿದೆ. ಇದನ್ನು ನೋಡಿ ನೋಡಿ ನಮಗೆ ಮನಸ್ಸಿಗೆ ನೋವಾಗಿದೆ. ಮರಗಿಡಗಳದ ಅವ್ಯಾಹತ ಹರಣ ಮಾಡ್ತಾಯಿದ್ದಾರೆ. ಇದನ್ನು ತಪ್ಪಿಸ್ಬೇಕು.
ಕೋವಿಡ್ ಮರುಕಳಿಸುತ್ತಿರುವ ಈ ಸಂದರ್ಭದಲ್ಲಿ ಮರಗಳನ್ನು ಕಡಿದಿರುವುದು ಖಂಡನೀಯ. ಇದೇ ರೀತಿಯ ಬೆಳವಣಿಗೆ ಮುಂದುವರೆದರೆ ಮುಂದಿನ ಪೀಳಿಗೆಗೆ ಮರಗಳನ್ನು ಚಿತ್ರಗಳಲ್ಲಿ ತೋರಿಸುವ ಕಾಲ ಬರಲಿದೆ. ದಯಮಾಡಿ ಸರ್ಕಾರ ಮರಗಳನ್ನು ಉಳಿಸಿ ಸಂರಕ್ಷಣೆ ಮಾಡುವ ವಿಶೇಷ ನಿಯಮಗಳನ್ನು ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದರು.